ಆಹಾ, ಎಂಥ ಅದ್ಭುತವಾದ ಗಾಯನ!
ಇಂಥ ಗಾಯನವನ್ನು ನಾವು ಎಂದೂ ಕೇಳಿಲ್ಲ. ನಮ್ಮ ಪ್ರಭು ಶ್ರೀರಾಮನ ಚರಿತ್ರೆಯನ್ನು ಕೇಳಿ ನಮ್ಮ ಜನ್ಮ ಪಾವನವಾಯಿತು.
ಮಕ್ಕಳೇ, ಇಂಥ ಗಾಯನವನ್ನು ನಿಮಗೆ ಕಲಿಸಿದವರ್ಯಾರು?
ನಾವು ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರು. ಅವರೇ ಈ ಗಾಯನವನ್ನು ಕಲಿಸಿಕೊಟ್ಟವರು.
ರಾಮಾಯಣ ಕಾವ್ಯವನ್ನು ರಚಿಸಿದವರು ಅವರೇ.
ಆಹಾ, ಎಂಥ ಅದ್ಭುತವಾದ ಕಾವ್ಯ!
ವಾಲ್ಮೀಕಿ ಮುನಿಗಳ ಈ ಕಾವ್ಯವನ್ನು ಕೇಳಿ ನಮ್ಮ ಪ್ರಭುವಿನ ಮೇಲಿನ ಭಕ್ತಿ ಇನ್ನಷ್ಟು ಹೆಚ್ಚಾಗಿದೆ. ಶ್ರೀರಾಮನೆಂದರೆ ಕೇವಲ ನಮ್ಮ ಪ್ರಭುವಲ್ಲ, ದೈವ ಸ್ವರೂಪ ಎಂಬ ಭಾವನೆ ಬರುತ್ತಿದೆ.
ಅಂತ ಮಹಿಮವಂತನಾದ ಶ್ರೀರಾಮನ ಬಗ್ಗೆ ಅಯೋಧ್ಯ ಜನರು ಹಾಗೆ ಮಾತನಾಡಬಾರದಿತ್ತು.
ಮಹಾಜನರೇ, ಅಯೋಧ್ಯೆಯ ಜನ ಶ್ರೀರಾಮನ ಬಗ್ಗೆ ಏನು ಹೇಳಿದರು?
ಹಾಗೆ ಮಾತನಾಡಬಾರದಾಗಿತ್ತು ಎಂದರೇನು? ಅವರು ಯಾವ ಹೇಳಬಾರದ ಮಾತನ್ನು ಹೇಳಿದರು?
ಮಕ್ಕಳೇ, ನೀವಿನ್ನ ಚಿಕ್ಕವರು, ಅದನ್ನೆಲ್ಲ ತಿಳಿದು ಏನಾಗಬೇಕು?
ಹೌದು ಮಕ್ಕಳೇ, ನಿರ್ಮಲವಾದ ನಿಮ್ಮ ಮನಸ್ಸು ಅಂಥ ವಿಚಾರಗಳಿಂದ ಕಲುಷಿತವಾಗಬಾರದು. ಸರಿ, ಅದನ್ನೆಲ್ಲ ಮರೆತು ನಿಮ್ಮ ಗಂಧರ್ವ ಗಾಯನದಿಂದ ಸರ್ವರ ಮನಸ್ಸು ಸಂತೋಷಪಡಿಸಿ.
ಪುಣ್ಯವಂತರು ನೀವು, ನಿಮಗೆ ಮಂಗಳವಾಗಲಿ.
ಆಹಾ, ಎಷ್ಟು ಸುಂದರವಾದ ಅಶ್ವ! ಯಾರು ಅಲಂಕಾರವನ್ನು ಮಾಡಿದ್ದಾರೆ? ನಾವು ಬೇಟೆಯಾಡುವ ಪ್ರದೇಶಕ್ಕೆ ಇದು ಬಂದದ್ದಾದರೂ ಹೇಗೆ? ಭಟರೆ, ಆ ಕುದುರೆಯನ್ನು ಹಿಡಿದು ತನ್ನಿ.
ಅಪ್ಪಣೆ ಪ್ರಭು.
ಅಪ್ಪಣೆ ಪ್ರಭು. ಪ್ರಭು, ಈ ಅಶ್ವದ ಹಣೆಯ ಮೇಲೆ ಯಾವುದೋ ಬರಹವಿದೆ.
ಪ್ರಭು, ಯಾರೋ ರಾಜರು ಅಶ್ವಮೇಧ ಯಾಗ ಮಾಡುತ್ತಿರಬೇಕು. ಈ ಕುದುರೆ ಅವರದೇ ಇರಬೇಕು.
ಮೊದಲು ಅದರ ಹಣೆಯ ಮೇಲೆ ಇರುವುದನ್ನು ಓದಿ ಹೇಳಿ.
ಅಪ್ಪಣೆ ಪ್ರಭು.
ಪ್ರಭು, ದಶರಥ ಪುತ್ರ ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರನ ಅಶ್ವಮೇಧದ ಯಾಗದ ಕುದುರೆಯಂತೆ. ರಾಮ ಸೋದರ ಶತ್ರುಘ್ನ ಕುದುರೆಯ ರಕ್ಷಣೆಗೆ ಸೇನಾ ಸಹಿತ ಬಂದಿರುವನಂತೆ. ಶ್ರೀರಾಮನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡು ಕಪ್ಪ ಕಾಣಿಕೆಗಳನ್ನು ನೀಡಿ ಶರಣಾಗಬೇಕಂತೆ. ಒಂದು ವೇಳೆ ಉದ್ದಟತನದಿಂದ ಯಾರಾದರೂ ಕುದುರೆಯನ್ನು ಕಟ್ಟಿದರೆ ಅವರೊಡನೆ ಶತ್ರುಘ್ನ ಯುದ್ಧ ಮಾಡಿ ಕುದುರೆಯನ್ನು ಬಿಡಿಸಿಕೊಳ್ಳುವವನಂತೆ.
ಆ ರಾಮನೇನು ಸಾರ್ವಭೌಮನು? ಅವನೇನು ಮಹಾವೀರನು? ನಾವೇನು ವೀರರಲ್ಲವೇ? ಎಂತಹ ದರ್ಪ! ಅವನ ದರ್ಪಕ್ಕೆ ನನ್ನ ಬಾಣಗಳು ತಕ್ಕ ಉತ್ತರ ನೀಡಲಿ. ಆ ಶತ್ರುಘ್ನ ಹೇಗೆ ಬಂದು ಈ ಕುದುರೆಯನ್ನು ಬಿಡಿಸಿಕೊಂಡು ಹೋಗುತ್ತಾನೋ ನಾನು ನೋಡುತ್ತೇನೆ. ಮೊದಲು ಈ ಕುದುರೆಯನ್ನು ಕಟ್ಟು ಹಾಕಿ ರಾಜಧಾನಿಗೆ ತೆರಳಿ ಸೇನೆಯನ್ನು ಸಿದ್ಧಗೊಳಿಸಲು ಸೇನಾಧಿಪತಿಗೆ ತಿಳಿಸಿ.
ಹಾಗೇ ಆಗಲಿ ಪ್ರಭು.
ಹಾಗೇ ಆಗಲಿ ಪ್ರಭು.
ನಮ್ಮ ಕುದುರೆ ಎಲ್ಲೋ ಕಾಣೆಯಾಗಿದೆ. ಎಲ್ಲಿ ಹೋಗಿದೆ? ನೀವು ಗಮನಿಸಲಿಲ್ಲವೇ? ಹುಡುಕಲು ಪ್ರಯತ್ನಿಸಲಿಲ್ಲವೇ?
ಪ್ರಭು, ಕುದುರೆ ಒಂದು ಕಡೆ ಹಸಿರು ಮೇಯುತ್ತಾ ಇತ್ತು. ನಂತರ ಒಂದು ದಿಕ್ಕಿಗೆ ಓಡತೊಡಗಿತು. ನಾನು ಅದನ್ನು ಹಿಂಬಾಲಿಸಿದೆ. ಆದರೆ ದಟ್ಟವಾದ ಮರಗಳ ನಡುವೆ ಅದು ಮರೆಯಾಯಿತು.
ಎಲ್ಲಿ ಹೋಗುತ್ತದೆ? ಸುತ್ತಮುತ್ತ ಎಲ್ಲಿಯೋ ಇರುತ್ತದೆ, ಹುಡುಕಿದರೆ ಸಿಗುತ್ತದೆ.
ಸರಿ, ಮೊದಲು ನಾಲ್ಕು ದಿಕ್ಕಿನಲ್ಲಿ ನಮ್ಮ ಕುದುರೆಯನ್ನು ಹುಡುಕಿ. ಅಷ್ಟೊತ್ತಿಗೆ ನಮ್ಮ ಸಮಸ್ತ ಸೈನ್ಯ ಅಲ್ಲಿಗೆ ಬರುತ್ತದೆ.
ನಮ್ಮ ಕುದುರೆ ಓಡಿದ ದಿಕ್ಕಿನಲ್ಲಿ ನಾನು ಹೋಗಿ ಹುಡುಕುತ್ತೇನೆ. ಬಹುಶಃ ಅದನ್ನು ಯಾರಾದರೂ ಹಿಡಿದು ಕಟ್ಟಿರಬೇಕು. ಹಾಗೇನಾದರೂ ಆಗಿದ್ದರೆ ಅವರೊಡನೆ ಹೋರಾಡಿ ಆ ಕುದುರೆಯನ್ನು ಬಿಡಿಸಿಕೊಂಡು ಬರುತ್ತೇನೆ. ದಯಮಾಡಿ ಅನುಮತಿ ಕೊಡಿ.
ಆಗಬಹುದು. ನಿನಗೆ ಅಗತ್ಯವಿದ್ದಷ್ಟು ಸೈನ್ಯರನ್ನೇ ಹೋಗಿ ನಮ್ಮ ಕುದುರೆಯನ್ನು ಬಿಡಿಸಿಕೊಂಡು ಬಾ.
ಹಾ.